ಹನ್ನೆರಡು ಸಾವಿರ ಕೋಟಿಯನ್ನ ವಿತರಿಸಲಾಗಿದೆ. ಯಾರಿಗೆಲ್ಲ ವಿತರಿಸಲಾಗಿದೆ, ಯಾರಿಗೆಲ್ಲ ಇದರ ಪಾಲು ಹೋಗಿದೆ ಅನ್ನೋದರ ಬಗ್ಗೆ ಗಂಭೀರವಾದಂತಹ ತನಿಖೆ ನಡೆಸಬೇಕು. ಅಥವಾ ಆರೋಪ ಸುಳ್ಳಾಗಿದ್ದಲ್ಲಿ ಯಾರು ಆರೋಪ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ತನಿಖೆಯನ್ನು ಆರಂಭ ಮಾಡಬೇಕು. ಎಸ್ ಐ ಟಿ ತನಿಖೆ ಮಾಡಬೇಕಾ ಮಾಡೋದು ಬೇಡವಾ ಅನ್ನುವಂತಹ ಚರ್ಚೆ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಶೇರ್ ಆಗ್ತಾ ಇರುವಂತಹ ಒಂದು ಫೋಟೋ. ರಾಜ್ಯ ಸರ್ಕಾರದ ಉನ್ನತ ಕಾಂಗ್ರೆಸ್ ವಕ್ತಾರರು ಏನನ್ನ ಮಾತಾಡದೆ ಹೋದರೂ ಕೆಲವೊಂದು ವ್ಯಕ್ತಿಗಳು ಇವತ್ತು ಈ ಒಂದು ಪ್ರಕರಣದ ಬಗ್ಗೆ ಹೈಕಮಾಂಡ್ಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮೂರು ಪ್ರಮುಖವಾದಂತಹ ಅಪ್ಡೇಟ್ಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ನೀವು ಮೊದಲನೇ ಬಾರಿ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಹಲವು ವಿಚಾರಗಳು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಧರ್ಮಸ್ಥಳ ಫೈಲ್ಸ್ ಇರ್ಬೋದು ಅಥವಾ ಸೌಜನ್ಯ ಪ್ರಕರಣ ಇರ್ಬೋದು, ಇನ್ನಿತರ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಪ್ಡೇಟ್ಗಳನ್ನು ಈ ಒಂದು ಚಾನಲಲ್ಲಿ ನಿಮ್ಮ ಮುಂದೆ ನಾನು ನಿರಂತರವಾಗಿ ತರ್ತಾ ಇರ್ತೇನೆ. ಸೊ ಅದರಿಂದಾಗಿ ಆ ಒಂದು ಅಪ್ಡೇಟ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರಕಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧರ್ಮಸ್ಥಳ ಪ್ರಕರಣ ವಿಚಾರದಲ್ಲಿ ನಿನ್ನೆ ಯಾವ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಆದರೆ ಇವತ್ತು ಅದನ್ನು ಮತ್ತೆ ನೆನಪಿಸಬೇಕಾದಂತಹ ಒಂದು ಪರಿಸ್ಥಿತಿ ಇದೆ. ಅಂದರೆ ಸುಪ್ರೀಂ ಕೋರ್ಟ್ ಲಾಯರ್ ಆದಂತಹ Jagadish ಕುಮಾರ್ ಅವರು ತಮ್ಮ ಫೇಸ್ಬುಕ್ ಖಾತೆ ಕೆ ಎನ್ Jagadish ಕುಮಾರ್ ಎನ್ನುವಂತಹ ಫೇಸ್ಬುಕ್ ಖಾತೆಯಲ್ಲಿ ನಿರಂತರವಾಗಿ ರಾಜ್ಯ ಸರ್ಕಾರವನ್ನು ಬೇಟೆಯಾಡ್ತಾ ಇದ್ದಾರೆ. ಅಂದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಧರ್ಮಸ್ಥಳದ ಅಧಿಕೃತ ಅಧಿಕಾರಿಗಳು ಅಥವಾ ಏನು ದಣಿಗಳು ಅಂತ ಕರ್ಕೋತಾರೆ, ಅವರಿಂದ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ, ಎಲ್ಲ ವರ್ಗಕ್ಕೂ ಸೇರಿ ಬರೋಬ್ಬರಿ ಹನ್ನೆರಡು ಸಾವಿರ ಕೋಟಿ ವಿತರಿಸಲಾಗಿದೆ ಎನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ತಮ್ಮ ಒಫಿಷಿಯಲ್ ಖಾತೆಯ ಮುಖಾಂತರ ಅವರು ಹೇಳಿದರು. ಆದರೆ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದ್ರು, ಓರ್ವ ಸಾಮಾನ್ಯ ವ್ಯಕ್ತಿಯಿಂದ ಬರುವಂತಹ ಆರೋಪಗಳಿಗೂ ಓರ್ವ ಉನ್ನತ ಸ್ಥಾನದಲ್ಲಿರುವಂತಹ ಅಥವಾ ಸಮಾಜವು ಗಮನಿಸ್ತಾ ಇರುವಂತಹ ವ್ಯಕ್ತಿಯಿಂದ ಬರುವಂತಹ ಹೇಳಿಕೆಗಳನ್ನು ಯಾಕೆ ಸರ್ಕಾರಗಳು ಅಥವಾ ಅಧಿಕಾರಿಗಳು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ? ಇವರ ಆರೋಪ ನಿಜವೇ ಅಥವಾ ಸುಳ್ಳು ಆಗಿದ್ರು ಆ ಒಂದು ವಿಚಾರದ ಬಗ್ಗೆ ಮೌನವಾಗಿದ್ದರೆ ಮೌನಂ ಸಮ್ಮತ ಲಕ್ಷಣ ಅಂತ ನಾವು ಇದನ್ನು ಅಂದ್ಕೋಬೇಕಾಗುತ್ತೆ. ಅಥವಾ ಸುಳ್ಳು ಅಂತಿದ್ರೆ ಯಾಕೆ ನೀವು ತನಿಖೆಗೆ ಆದೇಶ ಕೊಡಬಾರ್ದು? ಲಾಯರ್ Jagadish ಅಂದರೆ ಎಲ್ರಿಗೂ ಕೇಳ್ತಾನೆ ಇರ್ತೀರ ಆ ಒಂದು ಹೆಸರನ್ನು, ಒಂದಲ್ಲ ಒಂದು ವಿಚಾರಗಳಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಅಂದರೆ ಕಾಂಟ್ರವರ್ಸಿ ಅಂದರೆ ಹಲವು ರೀತಿಯಲ್ಲಿ ಕಾಂಟ್ರವರ್ಸಿಗಳನ್ನು ನಾವು ಇಲ್ಲಿ ಏನು ವ್ಯತ್ಯಾಸವನ್ನು ನೋಡ್ಬೋದು. ಕೆಲವೊಂದು ವಿಚಾರಗಳು ಬಂದಾಗ ಕಾಂಟ್ರವರ್ಸಿ ಮೂಲಕವೇ ಅವರು ಪ್ರಸಿದ್ಧಿಯನ್ನು ಪಡಿತಾ ಇರ್ತಾರೆ. ಕೆಲವೊಂದು ವಿಚಾರಗಳಲ್ಲಿ ಅನಗತ್ಯವಾಗಿ ಮೂಗು ತೂರಿಸಿ ಕುಪ್ರಸಿದ್ಧಿಯನ್ನು ಕೂಡ ಪಡ್ಕೊಳ್ತಾ ಇರ್ತಾರೆ. ಆದರೆ ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಇವರು ಮಾಡ್ತಾ ಇರುವಂತಹ ಹನ್ನೆರಡು ಸಾವಿರ ಕೋಟಿ ಆರೋಪವನ್ನು ಅಲ್ಲಗಳೆಯುವಂತಹ ಒಂದೇ ಒಂದು ತನಿಖಾಧಿಕಾರಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ರಾಜ್ಯ ರಾಜಕಾರಣಿಗಳು ಕೂಡ ಮುಂದೆ ಬಂದಿಲ್ಲ. ಅವರು ಹೇಳುವ ಪ್ರಕಾರ ಅಂದಾಜು ಸುಮಾರು ಹನ್ನೆರಡು ಸಾವಿರ ಕೋಟಿ ದಣಿಗಳು ಕಳೆದ ಹತ್ತು ದಿನಗಳಲ್ಲಿ ರಾಜಕಾರಣಿ, ಪೊಲೀಸ್ ಅಧಿಕಾರಿಗಳು ಹಾಗೂ ಮಾಧ್ಯಮ ದೇವರಿಗೆ ಹಣವನ್ನು ಹಂಚಿದ್ದಾರೆ ಅನ್ನುವಂತಹ ಒಂದು ಆರೋಪ. ಇದು ಸಣ್ಣ ಆರೋಪ ಅಂತ ಖಂಡಿತ ಅಲ್ಲ. ಮೊದಲು ಮೂರು ಸಾವಿರದ ಐನೂರು ಕೋಟಿಯ ವಿಚಾರವನ್ನು ಎತ್ತುಕೊಂಡು ಬಂದಿದ್ರು. ಅದು ಬರೀ ರಾಜಕಾರಣಿಗೆ, ಅಂದರೆ ಪರಮೇಶ್ವರ್ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ರಾಜ್ಯದ ಘನವೆತ್ತ ಗೃಹ ಸಚಿವ, ಇವತ್ತು ಯಾರಿಗೂ ಬೇಡವಂತಹ ಒಂದು ಗೃಹ ಸಚಿವ ಆಗಿರ್ಬೋದು, ಆ ಒಂದು ಗೃಹ ಸಚಿವ ಸ್ಥಾನಕ್ಕೆ ಒಂದು ಘನತೆ ಅನ್ನೋದಿದೆ, ಮರ್ಯಾದೆ ಅನ್ನೋದಿದೆ. ಅದನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯವಾಗದಂತಹ ಓರ್ವ ನಾಲಾಯಕ ಗೃಹ ಸಚಿವನನ್ನು ಭೇಟಿ ಮಾಡಲಿಕ್ಕೆ ಹೋದಂತಹ ದಣಿಗಳು ಆ ಒಂದು ಸಂದರ್ಭದಲ್ಲಿ ಅವರು ಈ ಮಾತನ್ನು ಹೇಳಿದರು, ಮೂರು ಸಾವಿರದ ಐನೂರು ಕೋಟಿ ಡೀಲ್ ಮಾಡೋಕೆ ಬಂದಿದ್ರು. ಆದರೆ ಆ ಒಂದು ಸಂದರ್ಭದಲ್ಲಿಯೂ ಅದಕ್ಕೆ ಪ್ರತಿಕ್ರಿಯೆ ಸಿಕ್ಕಿರಲಿಲ್ಲ. ಇಷ್ಟೊಂದು ದೊಡ್ಡ ಗೃಹ ಸ್ಥಾನದಲ್ಲಿರುವವರ ಮೇಲೆ ಇಂತಹ ಆರೋಪಗಳನ್ನು ಮಾಡುವಾಗ ಆ ಒಂದು ಆರೋಪಗಳಿಗೂ ಪ್ರತಿಕ್ರಿಯೆ ಅಥವಾ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟೀಕರಣವಾಗಲಿ, ಆ ಒಂದು ವಿಚಾರದ ಬಗ್ಗೆ ತನಿಖೆಗೆ ಆದೇಶವಾಗಲಿ ಇದುವರೆಗೆ ಕೊಟ್ಟಿಲ್ಲ. ಅಂದರೆ ಇಲ್ಲಿ ಯಾರು ತಪ್ಪಿತಸ್ಥರು ಎನ್ನುವುದನ್ನು ನಾವಿಲ್ಲಿ ನಾವೇ ಪರಿಗಣಿಸಬೇಕಾದಂತಹ ಒಂದು ಅವಸ್ಥೆ ಇದೆ. ಇನ್ನು ಎರಡನೇ ವಿಚಾರ ಅಂದರೆ ಈ ಒಂದು ಫೋಟೋವನ್ನು ಸ್ಕ್ರೀನಲ್ಲಿ ಇಡ್ತೀನಿ ನೋಡಿ. ಎಸ್ ಐ ಟಿ ತನಿಖೆ ಮಾಡಬೇಕಾ ಮಾಡೋದು ಬೇಡವಾ ಅನ್ನುವಂತಹ ಚರ್ಚೆ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಶೇರ್ ಆಗ್ತಾ ಇರುವಂತಹ ಒಂದು ಫೋಟೋ, ಮೂರು ವ್ಯಕ್ತಿಗಳ ಫೋಟೋ. ಈ ಈ ಫೋಟೋಗಳಿಗೂ ಈ ಪ್ರಕರಣಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನು ನೀವು ಆ ಫೋಟೋ ನೋಡಿಕೊಂಡು ದಯವಿಟ್ಟು ಕಮೆಂಟ್ ಮಾಡ್ಕೊಳ್ಳಿ. ಅಂದರೆ ನಾವು ಇವತ್ತು ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಿಲ್ಲ, ಮಾತಾಡಿದರೆ ನಮ್ಮ ವಿಡಿಯೋ ರಿಮೂವ್ ಆಗುವಂತಹ ಚಾನ್ಸಸ್ ಇದೆ ಅಥವಾ ನಮ್ಮ ಚಾನೆಲ್ಗೆ ಕಂಟಕ ಬರುವಂತಹ ಚಾನ್ಸಸ್ ಇದೆ. ಸೊ ಅದರಿಂದಾಗಿ ಈ ಒಂದು ಫೋಟೋ ಬಗ್ಗೆ ನೋ ಕಮೆಂಟ್ಸ್. ನೆಕ್ಸ್ಟ್ ನಾವು ಇವತ್ತು ಮಾತಾಡೋಕ್ಕೆ ಹೋಗೋದು ರಾಜ್ಯ ಸರ್ಕಾರದ ಉನ್ನತ ಕಾಂಗ್ರೆಸ್ ವಕ್ತಾರರು ಏನನ್ನ ಮಾತಾಡದೆ ಹೋದರೂ ಕೆಲವೊಂದು ವ್ಯಕ್ತಿಗಳು ಇವತ್ತು ಈ ಒಂದು ಪ್ರಕರಣದ ಬಗ್ಗೆ ಹೈಕಮಾಂಡ್ಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದ ಬಗ್ಗೆ ಇವತ್ತೊಂದು ವಾರ್ತೆ ಬಂದಿತ್ತು ನೋಡಿ. ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ಆರೋಪ ಪ್ರಕರಣವನ್ನ ಎಸ್ ಐ ಟಿ ರಚನೆ ಮಾಡೋಕ್ಕೋಸ್ಕರ ಹೈಕಮಾಂಡ್ಗೆ ಮನವಿ ಮಾಡಿದ್ದಾರೆ. ಅಂದರೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ಹೈಕಮಾಂಡ್ ನಿರ್ದೇಶನ ನೀಡಿದರೆ ಮೇ ಬಿ ಕೈಗೊಳ್ಬೋದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಇವತ್ತು ಮನವಿಯನ್ನ ಮಾಡಿರುವಂತಹದ್ದು. ಆ ಒಂದು ವಿಚಾರದ ಬಗ್ಗೆ ಒಂದು ವಾರ್ತೆ ಇದೆ ನೋಡಿ. ರಾಜ್ಯದಲ್ಲಿ ಸಂಚಲನವನ್ನುಂಟು ಮಾಡ್ತಾ ಇರುವಂತಹ ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಆರೋಪಕ್ಕೆ ಸಂಬಂಧಿಸಿದಂತೆ ನ್ಯಾಯ ಒದಗಿಸಲು ಸಾಂವಿಧಾನಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಸಲುವಾಗಿ ವಿಶೇಷ ತನಿಖಾ ತಂಡವನ್ನು ಅಂದರೆ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತೆ ಎಂ ನಾಗಮಣಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಹಾಗೂ ಕಾಂಗ್ರೆಸ್ನ ಮುಖಂಡ ರಾಹುಲ್ ಗಾಂಧಿ ಅವರನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಶುಕ್ರವಾರ ರಾಹುಲ್ ಗಾಂಧಿಗೆ ಪತ್ರ ಬರೆದಿರುವ ಅವರು, ಒಬ್ಬ ಉನ್ನತ ಶ್ರೇಣಿಯ ಪ್ರಾಮಾಣಿಕ ಮತ್ತು ಭ್ರಷ್ಟಾಚಾರ ರಹಿತ I P S ಅಧಿಕಾರಿಯ ನೇತೃತ್ವದಲ್ಲಿ ಒಬ್ಬ ಹಾಲಿ ಅಥವಾ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲ್ವಿಚಾರಣೆಯಲ್ಲಿ ಎಸ್ I ಟಿಯನ್ನು ರಚಿಸಿ ಸಂಪೂರ್ಣ ಪಾರದರ್ಶಕ ಮತ್ತು ತಟಸ್ಥ ತನಿಖೆಯನ್ನು ನಡೆಸಬೇಕು. ದೂರುದಾರನ ಆರೋಪಗಳನ್ನು ಪರಿಶೀಲಿಸಲು ಮತ್ತು ಸತ್ಯವನ್ನು ಬಯಲಿಗೆಳೆಯಲು ಡಿ ಎನ್ ಎ ಮತ್ತು ಡಿಜಿಟಲ್ ಫೋರೆನ್ಸಿಕ್ ವಿಶ್ಲೇಷಣೆಯನ್ನು ನಡೆಸಲು ತನಿಖಾ ತಂಡದಲ್ಲಿ ಫೋರೆನ್ಸಿಕ್ ತಜ್ಞರನ್ನು ಒಳಗೊಂಡಿರಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು, ಅದರಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಮಹಿಳೆಯರ ಮತ್ತು ಅಪ್ರಾಪ್ತ ಬಾಲಕಿಯರ ಶವಗಳನ್ನು ವಿಲೇವಾರಿ ಮಾಡಲು ಒತ್ತಾಯಿಸಲ್ಪಟ್ಟಿದ್ದಾಗಿ ವ್ಯಕ್ತಿಯೊಬ್ಬರು ದೂರನ್ನು ದಾಖಲಿಸಿದ್ದಾರೆ. ಪ್ರಭಾವಿ ವ್ಯಕ್ತಿಗಳಿಂದ ಈ ಭೀಕರ ಕೃತ್ಯಗಳು ನಡೆದಿದೆ ಅಂತ ದೂರಿನಲ್ಲಿ ಆರೋಪ ಇದೆ. ಘಟನೆಗಳನ್ನು ಸುಮಾರು ಎರಡು ದಶಕಗಳವರೆಗೆ ಮರೆಮಾಚಲಾಗಿತ್ತು. ದೂರುದಾರನು ಅಪರಾಧ ಭಾವನೆ ಮತ್ತು ತನ್ನ ಜೀವ ಭಯದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆ ಒಂದು ಗ್ರಾಮದಿಂದ ಪರಾರಿಯಾಗಿರ್ತಾನೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಕ್ಷ್ಯಗಳೊಂದಿಗೆ ಮರಳಿ ಬಂದು ಶವಗಳ ಎಲುಬುಗಳನ್ನು ಮತ್ತೆ ಒದಗಿಸಿರ್ತಾನೆ ಮತ್ತು ನೇತ್ರಾವತಿ ನದಿಯ ಬಳಿ ಸಮಾಧಿ ಸ್ಥಳಗಳನ್ನು ಗುರುತಿಸಲು ಸಿದ್ಧನಿದ್ದಾನೆ ಅನ್ನುವಂತಹ ಒಂದು ವಿಚಾರದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ ಅಂತ ಅವರು ನಾಗಮಣಿ ಅವರು ಈ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿ ದೂರುದಾರನ ಗೌಪ್ಯ ಹೇಳಿಕೆ ಮತ್ತು ವೈಯಕ್ತಿಕ ವಿವರಗಳನ್ನು ಸೋರಿಕೆ ಮಾಡಿದ ಪೊಲೀಸ್ ಅಧಿಕಾರಿಗಳ ವಿರುದ್ಧ ತಕ್ಷಣವೇ ಶಿಸ್ತು ಕ್ರಮ ಮತ್ತು ಕಾನೂನು ಕ್ರಮ ಕೈಗೊಳ್ಳಬೇಕು. ಅಂದರೆ ಏನು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ಟಿದ್ದಾನೆ ಸಾಕ್ಷಿದಾರ, ಅಥವಾ ಆ ಒಂದು ಹೇಳಿಕೆಯನ್ನು ಪೊಲೀಸರ ಎದುರು ಹೇಳಿದ್ದಾನೆ ಅನ್ನುವಂತಹ ವಿಚಾರ ಕೂಡ ಇದೆ. ಆದರೆ ಆ ಪೊಲೀಸರು ಮಾಧ್ಯಮಗಳಿಗೆ, ಅಂದರೆ ಕೆಲವೊಂದು ಚಾನೆಲ್ಗಳಿಗೆ ಈ ಒಂದು ವಿಚಾರವನ್ನು ಬಹಿರಂಗ ಮಾಡಿದ್ದಾರೆ. ತನ್ನ ವೈಯಕ್ತಿಕ ವಿವರಗಳನ್ನು ಎಲ್ಲೂ ಹೇಳ್ಕೊಳ್ಬಾರ್ದು ಅಥವಾ ಹೈಡ್ ಮಾಡಿ ಇಡಬೇಕು ಅಂತ ಸಾಕ್ಷಿದಾರ ಬೇಡಿಕೆಯನ್ನಿಟ್ಟಿದ್ದ. ಆದರೆ ಯಾವುದೋ ಒಂದು ಪೊಲೀಸ್ ಈ ಒಂದು ವಿಚಾರವನ್ನು, ಗೌಪ್ಯ ಮಾಹಿತಿಯನ್ನು ಸೋರಿಕೆ ಮಾಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಈ ಒಂದು ವಿಚಾರದ ಬಗ್ಗೆ ಸಾಕ್ಷಿ ನಾಶ ಮಾಡ್ತಾ ಇರುವಂತಹ ಪೊಲೀಸರನ್ನ, ಪೊಲೀಸರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಅವರು ಒತ್ತಾಯವನ್ನು ಮಾಡಿದ್ದಾರೆ. ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಆರೋಪ ಪ್ರಕರಣವು ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಂಡುಬಂದಿರುವಂತಹ ಪ್ರಕರಣವಾಗಿದ್ದು, ನಮ್ಮ ರಾಷ್ಟ್ರದ ನ್ಯಾಯ, ಸಮಾನತೆ ಹಾಗೂ ಕಾನೂನಿನ ಆಡಳಿತದ ಬದ್ಧತೆಗೆ ಒಂದು ಪರೀಕ್ಷೆಯಾಗಿದೆ. ಹಾಗೆಯೇ ಒಂದು ಪವಿತ್ರ ಯಾತ್ರಾ ಸ್ಥಳದಲ್ಲಿ ಭೀಕರ ಅಪರಾಧಗಳ ವ್ಯವಸ್ಥಿತ ಮರೆಮಾಚುವಿಕೆಯನ್ನು ಬಹಿರಂಗಪಡಿಸುತ್ತೆ. ಈ ಆರೋಪಗಳು ಮಾನವ ಹಕ್ಕುಗಳ ಗಂಭೀರ ಉಲ್ಲಂಘನೆಯನ್ನು, ವಿಶೇಷವಾಗಿ ದುರ್ಬಲ ಮಹಿಳೆಯರ, ಅಪ್ರಾಪ್ತರ ಮತ್ತು ದೀನ ದಲಿತರ ವಿರುದ್ಧ ಮತ್ತು ಪ್ರಭಾವಿ ಅಧಿಕಾರದ ದುರುಪಯೋಗದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತುತ್ತೆ. ಸಾಮಾಜಿಕ ಕಾರ್ಯಕರ್ತೆಯಾದಂತಹ ಎಂ ನಾಗಮಣಿ ಅವರು ರಾಹುಲ್ ಗಾಂಧಿಗೆ ಬರೆದಂತಹ ಪತ್ರದಲ್ಲಿ ಇಷ್ಟೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಇವು ಮೂರು ಅಪ್ಡೇಟ್ಗಳು. ಇದರಲ್ಲಿ ಎರಡು ವಿಚಾರಗಳಂತೂ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕಾದಂತಹ ವಿಚಾರ. ಒಂದು, ಲಾಯರ್ Jagadish ಅವರು ಆರೋಪ ಮಾಡ್ತಾ ಇರುವಂತಹ ಹನ್ನೆರಡು ಸಾವಿರ ಕೋಟಿಯ ವಿಚಾರ. ಅಂದರೆ ಹನ್ನೆರಡು ಸಾವಿರ ಕೋಟಿಯನ್ನು ವಿತರಿಸಲಾಗಿದೆ, ಯಾರಿಗೆಲ್ಲ ವಿತರಿಸಲಾಗಿದೆ, ಯಾರಿಗೆಲ್ಲ ಇದರ ಪಾಲು ಹೋಗಿದೆ ಅನ್ನೋದರ ಬಗ್ಗೆ ಗಂಭೀರವಾದಂತಹ ತನಿಖೆ ನಡೆಸಬೇಕು. ಅಥವಾ ಆರೋಪ ಸುಳ್ಳಾಗಿದ್ದಲ್ಲಿ ಯಾರು ಆರೋಪ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ತನಿಖೆಯನ್ನು ಆರಂಭ ಮಾಡಬೇಕು. ಯಾವುದಾದ್ರೂ ಒಂದು ಕೃತ್ಯವನ್ನು ಮಾಡಲೇಬೇಕು. ಇವತ್ತು ಸಾಕ್ಷಿದಾರ ಬಂದಿದ್ದಾನೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಆದರೆ ಆ ಒಂದು ವಿಚಾರದ ಬಗ್ಗೆ ತನಿಖೆ ನಡೀತಾ ಇಲ್ಲ. ಏನು ಪಳೆಯುಳಿಕೆಯನ್ನು ತೆಗಿತೇನೆ ಅಂತ ಹೇಳ್ತಾನೆ, ಸ್ಥಳವನ್ನು ತೋರಿಸ್ತೇನೆ ಅಂತ ಹೇಳ್ತಾನೆ, ಆದರೆ ಮಹಜರಿಗೆ ಇದುವರೆಗೂ ಪೊಲೀಸರು ಸಿದ್ಧರಿಲ್ಲ. ಇವೆಲ್ಲ ವಿಚಾರಗಳನ್ನು ನೋಡುವಾಗ ಏನು ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಊಹಾಪೋಹಗಳು ಮೇಲೇಳ್ತಾ ಇವೆ, ಅವುಗಳೇ ಸರಿ ಎನ್ನುವಂತಹ ಏನು ಸಿಸ್ಟಮನ್ನು ಇವತ್ತು ನಂಬಲೇಬೇಕಾಗುತ್ತೆ. ಇನ್ನು ಪೊಲೀಸರು ಈ ಒಂದು ತನಿಖೆಯನ್ನು ವಿಳಂಬ ಮಾಡಿದ್ದೇ ಆದಲ್ಲಿ ಜನಸಾಮಾನ್ಯರು ಇದು ಪೊಲೀಸರಿಂದ, ಇಂದು ನಮ್ಮ ಕರ್ನಾಟಕ ಪೊಲೀಸರಿಂದ ಸಾಧ್ಯವಾಗದಂತಹ ವಿಚಾರ ಎನ್ನುವಂತಹ ಒಂದು ಕನ್ಕ್ಲೂಷನ್ಗೆ ಬಂದುಬಿಡ್ತಾರೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.